ತಾತ ಯಾಕೆ ಕರ್ಕೊಂಡ್ ಬಂದಿದ್ಯಾ ಅವಳ? ಅಯ್ಯೋ ಸುಮ್ ಕೂತ್ಕೊಳ್ಳ ನೀನು, ಒಳ್ಳೆ ಆಡ್ವೆ ನೀನು, ಒಳ್ಳೆ ಚೆನ್ನಾಗಿ ಆಡ್ತಿಕಲ್ಲ. ನೀನಿರತ್ತಕ್ಕ ಅವಳು ಬರ್ದ್ರೆ ಇನ್ನೆಲ್ಲಿ ಹೋದಾಳು? ಯಾಕು ಎಲ್ಲಾರಯ್ಯ ಹೋಗಿದ್ಲ, ಇನ್ಯಾಕೆ ಬಂದಿದ್ದಾಳು ಇವಳು? ಯಾವ ಮಕ ಹೊತ್ಕೊ ಬಂದಿದ್ದಾಳು? ಹೋಯ್ತೀನಿ ಅನ್ಕೊ ಹೋದ್ಮೇಲೆ ಇರ್ಬೇಕಾಯ್ತು.
ಅಲ್ಲ, ನಾನು ಒಯ್ತೀನಿ ಅಂತ ಅನ್ನ, ಇದಕ್ಕೆ ಹಿಂಗೆ ಮಾತಾಡಿರಿ ನೀವು? ನಾನು ಒಯ್ತೀನಿ ಅಂತ ಅನ್ನ, ಇವತ್ತನೇ ಮನೆ ಬಾಕ್ಲಾಕೊಂಡು ಒಳಗೆ ಕುಡ್ದನೆ ಇದ್ದಿದ್ದು.
ಹ್ಞೂ, ಕೂಡ್ದಲೇ ಇದ್ದೆ. ಈಗೇನೀಗ ಈಗೇನೀಗ ಅಂತ ಅದಕ್ಕೆ ಏನು ಮಾಡ್ಬೇಕೀಗ?
ಅಲ್ಲ ಸರಿ ಬಿಡಿ, ನೀವು ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ. ಈಗ ಏನಾಯ್ತು ಅಂತ ಹಿಂಗೆ ಆಡಿರಿ?
ಏಯ್, ಮಕ ಸೇರ್ಸ್ಕೊಡ್ಬಿಡ್ತೀನಿ ನಿನಗೆ, ಬಾಯಿ ಮುಚ್ಕೊಂಡು ಹೋಗು ಇಲ್ಲಿಂದ. ಸುಮ್ಮನಿಲ್ಲ ಆಯ್ತು ಮಗ, ಈಗ ಎಲ್ಲ ಹಿಂಗಡಿ ನೀನು? ಎಲ್ಲಿ ಗೊತ್ತಾಳು? ಹೋಗು ಹೋಗು ಅಂದರೆ ಏನು ಅದೇ ಒಂದು ಕೆಲಸ ಬೇರೆ ನಿಮಗೆ? ಏನು ಮಾನ ಮರೋದು ಬೇಡವಾ? ಏನು ಸುಕ್ಕೋ ನೀನು ಗೊತ್ತಾಕಿಲ್ಲ ಅಲಕಂತ ಹೇಳ್ತೀಯಲ್ಲ ನೀನು. ಅಳ್ತ ದುಡ್ಡು ಇಸ್ಕೋಬೇಕು ಅನ್ನೋದು ಏನಿತ್ತು ಇವಳು? ಯಾಕೆ ಇಸ್ಕೋಬೇಕಾಗಿತ್ತು ಇವಳು ಅಂತ? ತಪ್ಪು, ನಾನು ಬೋದಿನಿ, ಯಾಕೆ ನೀನು ದುಡ್ಡು ಇಸ್ಕೊಳಕ್ಕೆ ಹೋಗಿದೆ ಅಂದ್ಬಿಟ್ಟು. ನೋಡ ಮಗ, ಐಕ್ಳು ಕೈಗೆ ಬಂದವೆ. ಹಾಂ, ನೀನು ಒಳ್ಳೆ ಸಣ್ಣ ಐಕ್ಲಂಗೆ ಆಡ್ಕೊಂಡು ನೀವು ಗಂಡು ಇರ್ತವೆ, ಇದೆಲ್ಲ ಸರಿಲ್ಲ. ಇನ್ಮೇಲೆ ಅಚ್ಚುಕಟ್ಟಾಗಿ ಹೋಗಿದೇನು ಅನ್ಸರ್ಸ್ಕೊಂಡು ಬೇಡಕದ್ ಬಿಡು ಅವಳು ನನಗೆ, ಯಾವುದೇ ಕಾರಣಕ್ಕೂ ಬೇಡಕಂತದ ಅವ್ಳು ಸವಾಸ ಬೇಡ ನನಗೆ. ಇವಳಿಂದ ನಿಮ್ದು ಇಲ್ದಂಗೆ ಆಗದ್ ನನಗೆ ಗೊತ್ತಾ? ಆಯ್ತು ಸುಮ್ಕಿರ್ಲ ಮಗ, ಇದೇ ಹಿಂಗೆ ಅಡಿಯ ನೀನು? ಒಳ್ಳೆ ಚೆನ್ನಾಗಿ ಆಡ್ತೀಯಕಲ್ಲ ಮಗ ನೀನು. ಏನು ಚೆನ್ನಾಗಿ ಆಡಾಡ್ತದೆ ಹೇಳ್ತಿಲ್ಲ ನೀನು ತಿರ್ಗವ ನೀನು? ಏನು ಚೆನ್ನಾಗಿ ಆಡೋರು ಅಲಕಂತದ ಇವಳು. ನಾನು ಹೇಳ್ಮೆ ಕೇಳ್ಮೆ ಇಲ್ದಾನೆ ಇವಳು ಹೇಳ್ತಿ ಅಂಗನವಾಡಿ ಗಂಟೆ ಹೋಗ್ಬಿಟ್ಟು ಅಷ್ಟು ದೂರ ಗಂಟೆ ಹೋಗ್ಬಿಟ್ಟು ಇವಳು ಅಲ್ಲಿ ಮಾತಾಡ್ಕೊ ಬರ್ಬೇಕಾಗಿತ್ತ ಇವಳು? ಅಲ್ಲಿ ದುಡ್ಡು ಇಸ್ಕೋಬೇಕಾಗಿತ್ತಾ? ಹಾಂ, ಏನು ಇವಳು ಇಸ್ಕೊಬಂದು ಕೊಡು ಅಂತ ಹೇಳಿದ ನಾನು.
ನೋಡಿ ತಪ್ಪಾಯ್ತು, ನಿಮ್ಮ ಕಾಲ್ಗಾರ ಬೀಳ್ತೀನಿ ಬೇಕಾರೆ. ತಪ್ಪಾಯ್ತು ಅಂತ ಹೇಳ್ತಾ ಇಲ್ವಾ? ಇದು ಒಂದ್ಸತಿ ನನಗೆ ಅವಕಾಶ ಮಾಡ್ಕೊಡಿ.
ಏನು ಅವಕಾಶ ಮಾಡ್ಕೊಟ್ಟಾರ ನಿನಗೆ? ಏನು ಅವಕಾಶ ಮಾಡ್ಕೊಟ್ಟಾರು? ಬಾಯಿ ಮುಚ್ಕೊ ಹೋಗು ಮಗ ನೀನು. ಅಲ್ಲಿ ಅಲ್ಲಿ ಆ ಕಡೆ ಇರು ನೀನು, ಹೋಗತ್ತಾಗೆ.
ಸರಿ ತಾತ, ಆಯ್ತು.
ಲೋ ಮಗ, ಯಾಕೆ ಹಿಂಗೆ ಅಡಿಯ ನೀನು? ಅಲ್ಲಕಲ್ಲ, ಅಲ್ಲಿ ನಮ್ಮ ಮನೆ ತಗ ಬಂದಿದ್ಲು ನಿಮ್ಮ ಅಜ್ಜಿ, ಕೈಲಿ ಬಾಯ್ಲಿ ಅಂತ ಉಗ್ದು ಕಳ್ಸವಳೆ. ನೀನು ಹಂಗೆ ಮಾತಾಡ್ದಾಗ ಬೆಣ್ಣು ಏನಾರು ಮುನ್ಸ್ ಕೆಡ್ಸ್ಕೊಂಡು ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕತ್ತು. ಯಾರ್ಲ ವಣೆ, ಯಾರು ವಣೆ ಹಿಂಗೆ ಬಂದಿದ್ದಂತೆ ಮನೆ ಮಕ್ಳು ಬಿಡ್ತಂತೆ, ಬೆಣ್ಣೆ ಮನೆಗೆ ಸೇರ್ಸ್ನಿಲ್ವಂತೆ, ಅದಕ್ಕೆ ಹೆಂಗೆ ಮಾಡ್ಕತ್ತಂತೆ ಬಿಡ್ತಂತೆ ಅಂತ ಅನ್ಸ್ಕೋಬೇಕಲ್ಲ ನೀನು. ಅನ್ಸ್ಕೋಬೇಕು ಹೇಳು, ಬುದ್ಧಿರೋ ನಿನಗೆ? ಒಳ್ಳೆ ದಡ್ಡಂಗೆ ಆಡ್ತೀಯಲ್ಲ. ಬಿಡ್ಲೈತೆ ಒಂದ್ಸತಿಗೆ, ಇನ್ನೊಂದ್ಸತಿ ತಪ್ಪು ಮಾಡ್ದಂಗೆ ಹೇಳ್ತೀನಿ ನಾನು. ಇಸ್ಕೋ ಸುಮ್ಮನೆ, ಚಂದಿಲ್ಲ. ಐಕ್ಳು ಮಕ್ಳು ಕೈಗೆ ಬಂದವೆ, ಒಂದೂರಲ್ಲಿ ಅಂಟು. ನಿನ್ನ ಮಗಳ ನವ್ಯನ್ನ ಇನ್ನೇ ಕಳಿಸ್ಬೇಕು. ಇವನು ಒಬ್ಳಂತ ಇಬ್ರು ಕಟ್ಕೊಂಡ್ರೆ ಒಬ್ರು ಕೊಟ್ಟು ಬಾಳ್ತಿಲ್ಲ ಅಂದಾಗ ಅವು ಮಾತುಕತೆ ಬೇರೆ ಥರ ಆಗೋಯ್ತವೆ. ಸುಮ್ಮನೆ ಇರಬೇಕು ನೀನು. ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದಲ್ಲ. ಅವಳು ಅವಳು ಮಾಡೋ ಕೆಲಸಗಳು ಸರಿಯಾ? ಅವಳು ತಾವೇನು ನಟು ನಡವಳಿಕೆ ಮಾಡಬೇಕಾಗಿತ್ತು? ನನಗೆ ಬೇಡ ಅಂತ ಬಿಟ್ಟಾಕೋದ್ಮೇಲೆ ಇವಳಿಗೆ ಯಾಕೆ ನಟು ನಡವಳಿಕೆ? ಸುಮ್ಮನಿರು ಆಯಿತು, ಸುಮ್ಮನಿರ್ಲ ಮಗ, ಆಯಿತು, ತಲೆಗೆಡ್ಸ್ಕೊಬೇಡ. ಸುಮ್ಮನಿರು ಸುಮ್ಮನಿರು. ಒಂದ್ಸತಿಗೆ ಒಪ್ಕೊಂಡು ಇದೊಂದ್ಸತಿ ಸೇರ್ಸ್ಕೊ, ನನ್ನ ಮಾತು ಮರುವದಿ ಕೊಡು ನೋಡು. ಬೇಡ ಕಣಪ್ಪ, ಬೇಡ ಬೇಡ ಬೇಡ, ಜನಗಳು ಆಡ್ಕೊಬಿಡ್ತಾರೆ. ಏನು ಬಡಿಯೋಕೊಳ್ದು ಇದೇ ಆಗೋಯ್ತಲ್ಲ ಅಂದ್ಬಿಟ್ಟು ಜನಗಳು ಆಡ್ಕೊತಾರೆ ಕಣಪ್ಪ. ಅವರೆಲ್ಲ ಆಡ್ಕೊಳಕ್ಕೆ ಮಾಡಬೇಡ ನೀನು. ಸುಮ್ಮನೆ ನೀನು ಅದೇನು ಒಪ್ಕೊಂಡು ಸುಮ್ಮನೆ ಸೇರ್ಸ್ಕಪ್ಪ ಮನೆಯೊಳಗೆ. ಇದೊಂದ್ಸತಿ ಸೇರ್ಸ್ಕಲ್ಲ ಗೊತ್ತೋ ಪಾಪಕ್ಕೆ ಅವಳನ್ನ ಇನ್ನು ಯಾವ ಕಾಲಕ್ಕೂ ಸಹಾಯ ಗಂಟ್ಲು ಮನೆಯೊಳಗೆ ಸೇರ್ಸ್ಬಾರ್ದು ಅನ್ಕೊಂಡಿದ್ದೆ ಗೊತ್ತಾ? ಏನೋ ನಿನ್ನ ಮಾತು ಮರುವದಿ ಕೊಟ್ಟು ಸೇರ್ಸ್ಕೊತೀನಿ. ಸರಿ ಕಣಪ್ಪ, ಸರಿ, ಸೇರ್ಸ್ಕೊ ಇದೊಂದ್ಸತಿಗೆ. ನಾನು ಅವ್ಳಿಗೆ ಹೇಳ್ತೀನಿ ಬುದ್ಧಿಯ, ನೀನು ಸೇರ್ಸ್ಕೊ ಮನೆಯೊಳಗೆ. ಅವಳು ಈಗ ನೋಡ್ಕೊಂಡವಳಲ್ಲ, ಇನ್ನೂ ಚೆನ್ನಾಗಿರ್ತಾಳೆ, ಸೇರ್ಸ್ಕೊ. ಲತಾ ಬಾಲಿ.
ಏನ್ ತಾತ?
ನೋಡವ, ಹೇಳಿನಿ, ಇನ್ನೇನಿದ್ರು ನಿನ್ನ ಗಂಡ ಹೇಳ್ದಂಗೆ ಕೇಳ್ಕೊಂಡು ನೀನು ಇರಬೇಕು, ಸರಿಯಾ? ಅವ್ನಿಗೆ ಹೆಂಗೆ ಬುದ್ಧಿ ಹೇಳ್ಬೇಕು ಹೇಳಿನಿ ನಾನು. ನೀನು ಅವ್ನು ಹೇಳ್ದಂಗೆ ಕೇಳ್ಕೊಂಡು ಅವ್ನು ಹೋಗೋದ್ರೆ ಹೋಗ್ಬೇಕು, ಬೇಡ ಅಂದ್ರೆ ಇರಬೇಕು. ಹಂಗೆ ಇತ್ಕೊಂಡು ಬಾಟ ಮಾಡ್ಕೊಂಡು ಹೋಗು.
ಹ್ಞೂ ಸರಿ ಕಣ್ ತಾತ, ಆಯ್ತು. ಅವ್ರು ಹೆಂಗೆ ಹೇಳ್ತಾರ ಕೇಳ್ಕೊಂಡಿರ್ತೀನಿ ರೀ. ತಪ್ಪಾಯ್ತು ಕಣ್ರಿ ತಾತ, ಹೇಳಿ ತಾತ, ಇನ್ನು ಮನೆಗೆ ಹೋದ್ಮೇಲೆ ಸುದ್ದಿ ಎತ್ಬೇಡ ಅಂತ.
ಸರಿ ಆಯಿತು, ನಾನು ಹೇಳ್ತೀನಿ. ಇನ್ಮೇಲೆ ನ್ಯಾಯವಾಗಿ ಇದು ಮಾಡ್ಕೊ ಹೋಗು. ಅವ್ನು ಬೇಡ ಅಂದಿದ್ದ ಕೆಲಸ ಯಾಕೆ ಮಾಡಬೇಕು ನೀನು? ಯಾಕೆ ಮಾಡಬೇಕು?
ಹೆಂಗಿರ್ಬೇಕು ಅಂತ ಗೊತ್ತಾಯ್ತು ನಿನಗೆ? ಅಲ್ಲ, ಏನೋ ಅವ್ವ ಅಪ್ಪ ಇದ್ದಾರ, ಅಪ್ಪನ ಮನೆಗೆ ಹೋಗಿ 4 ದಿವ್ಸ ಕಾಲ ಕಳಿತೀನಿ ಅನ್ನಂಗಿದ್ದದ ನೀನು. ನಿಮ್ಮ ದೊಡವ ನಿನ್ನ ಇಸ್ಕೊಳಂಗಾಯ್ತದ? ಇಸ್ಕೊಳಕಲ್ದವ ಹೇಳ್ತೀಯ ನೀನು?
ಅಯ್ಯೋ, ಯಾರಿಗೆ ಯಾರು ಆಯ್ಕಿಲ್ಲ ಕಣ್ಣು ತಾತ. ನನ್ನ ತಪ್ಪಾಯ್ತು ಕಣ್ ತಾತ. ನಾನು ಇನ್ನು ನನ್ನ ಗಂಡ ಹೆಂಗೆ ಹೇಳ್ತದ ಅಂತ ಕೇಳ್ಕೊಂಡಿರ್ತೀನಿ.
ಸರಿ ಆಯಿತು, ಹೇಳಿನಿ ಅವನಿಗೆ. ಇನ್ನು ನೀನು ಅವ್ನು ಹೇಳ್ದ ಕೇಳ್ಕೊಂಡು ಇರಬೇಕು, ಸರಿಯಾ? ಸರಿ ಸರಿ ಆಯಿತು ಮಗ. ಕೊಡು ಬಿಗ್ಲೇಸ ಹೋಲಿ ಮನೆಗೆ. ನಾನು ಮನೆಗೆ ಹೋಯ್ತೀನಿ ಕತೆ, ಹೋಗ್ತತ. ಸರಿ ಕೊಲ, ಆಯ್ತು ಮಗ. ಮಾತಾಡ್ಬೇಡಿ, ಮಾತು ಮಾತು ಬೆಳೆಸ್ಕೊಬೇಡಿ. ಯಾಕಂತ ಹೋಗು, ನಿನ್ನ ಮಾತು ಮರ್ವದಿ ಕೊಟ್ಟು ಸೇರ್ಸ್ಕತೇನೆ ಅಣ್ಣ, ಇಲ್ಲಾಂದ್ರೆ ಮನೆ ಒಳಗೆ ಸೇರ್ಸ್ಕೊತಿದ್ದಿಲ್ಲ. ಇನ್ನೊಂದ್ಸತಿ ಏನಾರು ಹಿಂಗೆ ಆಡ್ರೆ ನಿನ್ನ ಇನ್ನೊಂದ್ಸತಿ ಮನೆ ತಗ ಸೇರ್ಸ್ಕೊಳಕಿಲ್ಲ ನಿನ್ನ.
ತಪ್ಪಾಯ್ತು ಅಂತ ಹೇಳಿಲ್ವಾ?
ಆಯ್ತು ಬಿಡು, ಈಗ ಬೇಜಾರು ಮಾಡ್ಕೊಬೇಡ, ನಡಿ.
ಅಲ್ಲ ಕಣ್ರಿ, ಅವತ್ತು ನೋಡಿದ್ರೆ ಮನೆ ತಕ್ಕೆ ಸೇರ್ಸ್ಕೊಳಕಿಲ್ಲ ಅಂದೆ, ಈಗ ನೋಡಿದ್ರೆ ಚೆನ್ನಾಗಿ ನಗ್ನಗಿತಾನೆ ಮಾತಾಡ್ತಾ ಇದೀರಿ ತಾತ ಹೋದ್ಮೇಲೆ.
ಓ ಸುಮ್ಕಿರವತ್ತಾಗೆ, ಅವೇನು ಫಂಕ್ಷನ್ ಅರೇಂಜ್ ಮಾಡಿದ್ರು ಕಲೆ.
ಮಾಡಿದ್ರ ಕರೆದಿದ್ರ?
ಓ ನಮ್ಮ ಅಯ್ಯ ಬಂದು ಕರೀತು, ನಾನು ಹೋಗ್ನಿಲ್ಲ. ಫಂಕ್ಷನ್ ಮುಗ್ಸೋರು ಕಣವ, ಬೇಕಾಗಿತ್ತು ಒಂದು 10-15 ಸಾವಿರ ರೂಪಾಯಿ ದುಡ್ಡು ಎಲ್ಲಿ ಥರನೇ ತವ, ನನಗೆ ತಲೆ ಕೆಟ್ಟೋದಂಗಾಗಿತ್ತು. ಇನ್ನೇನು ಬೇಜಾರು ಮಾಡ್ಕೊಬೇಡ, ಇನ್ನೊಂದ್ಸತಿ ಹಂಗೆಲ್ಲವ ಇದು ಮಾಡಂಗಿಲ್ಲ. ಕಾಳಿಗೆ ಪಾಳಿ ಕೊಟ್ಟು ಮಾತಾಡೋದು ನಂಗೆ ಇಷ್ಟ ಆಗಿಲ್ಲ ನನಗೆ, ಸರಿಯಾ? ಏನೋ ನೀನು ಹೋಗಿದ್ಕೆ ಫಂಕ್ಷನ್ ದುಡ್ಡು ಉಳ್ಕೋತು, ಯಾಕೋ ಫಂಕ್ಷನ್ ಮಾಡಿ ಮುಗ್ಸವ್ರೆ. ಇನ್ಮೇಲೆ ನಾನು ಹೇಳ್ದಾಗ ಕೇಳ್ಕೊಂಡಿರ್ಬೇಕು, ಸರಿಯಾ?
ಹ್ಞೂ ಸರಿ ಆಯಿತು. ಮೊಬೈಲ್ ಇದನು?
ಮಗ ಅಲ್ಲೇ ಅವನೇ, ಆ ಬಡ್ಡೆ ತಾವು ಬರೋಕಿಲ್ಲ ಅಂದು. ನಾವೇನುವೆ ಚಿನ್ನನು ಬರ್ದಾರ ಇರಲಿ, ಅಲ್ಲಿ ಮಾಡ್ತಾನೆ ಅಂತಾರ ಅವ್ರು, ಅಚ್ಚುಕಟ್ಟಾಗಿ ಮಾಡ್ತಾರೆ ಮಾಡಲಿ. ಹೋಗ್ಬಿಟ್ಟು ಅಂಗನವಾಡಿ ತಾವು ಸಂಜೆ ಮೇಲೆ 3 ಗಂಟೆ ಕೊಟ್ಟೋಗು. ಓದ್ಲತ್ತೆ ಹೋಗ್ಬಿಟ್ಟು ಆ ಮಗಿನ ಕರ್ಕೊ ಬಂದ್ಬಿಡು ಇವನ್ನ ಭೀಮಲ.
ಸರಿ ಆಯಿತು, ನನ್ನ ಮೇಲೆ ಕೋಪ ಇಲ್ಲ ತಾನೇ?
ಅಯ್ಯೋ ನಿನ್ನ ಮೇಲೆ ಕೋಪ ಮಾಡ್ಕೊಳ್ಳೋಣ ಹೋಗು. ಇಲ್ಲಿ ಫಂಕ್ಷನ್ ಮಾಡೋಕ್ಕೆ ದುಡ್ಡು ಇದ್ದಿತ್ತಿಲ್ಲ, ಸುಮ್ಮನೆ ಸಾಲ ಮಾಡ್ಕೊಂಡ್ರೆ ಸಾಲ ಸೋಲ ಅನ್ಕೊಂಡು ತಿರ್ಗವ ಮೈ ಮೇಲೆ ಕೇಳ್ಕೊಂಡ್ರೆ ದುಡ್ಡು ಏನು ಗಿಡದಲ್ಲಿ ಬೆಳ್ದದ? ಅದಕ್ಕೆ 10-20 ಸಾವಿರ ದುಡ್ಡು ಬೇಕು, ಎಲ್ಲಿ ಥರ ಲೆಕ್ಕ ಹಾಕ್ತೆ. ಶೋಭಿತಾ ತಟ್ಟೆ ಸಾಮಾನು ಸೀರೆ ತಂದಿದ್ರೆ ನಮ್ದೊಂದು 10,000 ಖರ್ಚಾಗೋದು, ಅದೆಲ್ಲ ಸೇರಿ 20-25 ಸಾವಿರ ಕಂಟು ಹೊಂಟೋಯ್ತದೆ ಇನ್ನು ಅಂದ್ಕೊಂಡು ಇದೇ ಒಂದು ನ್ಯಾಯ ಸಿಕ್ಕೊಂಡ್ಬಿಟ್ಟು ಹಂಗೆ ಇದು ಮಾಡಿದ್ದು ಕತೆ. ಈಗ ಫಂಕ್ಷನ್ ಆಯ್ತಲ್ಲ ಬಿಡು, ಇನ್ನು ತಲೆಗೆಡ್ಸ್ಕೊಬೇಡ. ಇನ್ನೂ ನಾನು ಹೇಳ್ತೀನಿ ಕೇಳು, ಏನಾರೇ ಅಲ್ಲಿ ಆ ಕಾಳಿ ಗಿಳಿ ಕುಟ್ಟು ನೀನು ಮಾತಾಡೋದು ನಂಗೆ ನಿಜಕ್ಕೂ ಇಷ್ಟ ಆಗಿಲ್ಲ ನನಗೆ, ಮಾತಾಡಬೇಡ ನೀನು.
ಹ್ಞೂ ಸರಿ ಬಿಡಿ ಆಯಿತು, ಮಾತಾಡಕ್ಕಿಲ್ಲ ನಾನು. ಇನ್ಯಾಕೆ ಮಾತಾಡಕ್ಕೆ ಹೋಗಾನೆ, ಮಾತಾಡೋ ಅನ್ಬೋಸಿರ ಸಾಕಾಯ್ಕಿಲ್ವಾ? ಇನ್ನು ಎಲ್ಗೂ ಹೋಯ್ಕಿಲ್ಲ ಕಣ್ರಿ. ನನಗೆ ಎಲ್ಲೂ ಹೋಗಕ್ಕೆ ಇಷ್ಟ ಇಲ್ಲ ನಿಮ್ಮ ಬಿಟ್ಬಿಟ್ಟು. ನಿಮ್ಮನ್ನ ಅಷ್ಟು ಇಷ್ಟಪಡ್ತೀನಿ, ನೀವು ನನ್ನ ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ. ನಿಮಗೆ ಸಹಾಯ ಬಿಟ್ಟಿದ್ದ ನಾನು ದುಡ್ಡು ಇಸ್ಕೊಳಕ್ಕೆ ಹೋಗಿದ್ದು.
ನೋಡು, ಅಕೌಂಟ್ಗೆ ಹಾಕ್ಸ್ಕೊಬೋದಾಗಿತ್ತು ನೀನು. ಅಕೌಂಟ್ಗೆ ಹಾಕಿ ನೀವೇ ಯಾರು ನೋಡಿದ್ರೆ, ಈಗ ಅಂಗನವಾಡಿ ತಂದು ನೀನು ಹೋಗಿ ದುಡ್ಡು ಇಸ್ಕೊಳಕ್ಕೆ ಹೋಗಿದ್ದಲ್ಲ, ಆಗ ಯಾರು ನೋಡ್ಬಿಟ್ಟಿದ್ರೆ ನೋಡೋ ಗೋವಿಂದನೇ ಎಡ್ತಿ ಚೂಬಿಟ್ಟು ಯಾವ ದುಡ್ಡು ವಸೂಲಿ ಮಾಡ್ಕೊತಾನೆ ಅನ್ನೋದ ದೂರ ನನ್ನ ತಲೆ ಮ್ಯಾಗ ಗೊತ್ತಿತ್ತಿಲ್ವಾ? ಹಾಕಿ ಅಂದರೆ ಅಕೌಂಟ್ಗೆ ಹಾಕಿಸ್ಕೊಳ್ಬೋದಾಗಿತ್ತಪ್ಪ.
ಹಾಂ, ಅಕೌಂಟಿಗೆ ದುಡ್ಡು ಹಾಕ್ಸ್ಕೊಂಡ್ರೆ ಸರಿಯಾ, ಕೈಗೆ ಇಸ್ಕೊಂಡ್ರೆ ಮಾತ್ರ ತಪ್ಪ?
ಜನಗಳು ತಪ್ಪು ತಿಳ್ಕೊಬಿಡ್ತು ಕಲೆ ನಮ್ಮ ಬಗ್ಗೆ. ನೋಡು ಚೆನ್ನಾಗಿ ಅವನಲ್ಲ ಹಿರಿಯರ್ತಿ ಕುಟ್ಲು ಅಂತ ಅನ್ಕೊಳ್ಳ ಹೇಳ್ತೀಯಲ್ಲ ನೀನು, ಅದಕ್ಕೆ ನಾನು ಹಂಗೆ ಇದು ಮಾಡಿದ್ದು, ಬೇಜಾರು ಮಾಡ್ಕೊಬೇಡ.
ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ಕಂದ್ಬಿಡಿ ನಾನು. ನಂಗೆ ನಿಜಕ್ಕೂ ಅರ್ಥ ಆಯ್ಕಿಲ್ಲ ನೀವು.
ಹಾಂ, ನನ್ನ ಅರ್ಥ ಮಾಡ್ಕೊಳಕ್ಕೆ ಇನ್ನೊಂದು ಜನ್ಮದಲ್ಲಿ ಹುಟ್ಟು ಬರ್ಬೇಕಂತ ಹೋಗು ನೀನು. ಲೇ ಈಗ ನೋಡಲಿ, ಅವತ್ತೇನಾದ್ರೆ ನಿನಗೆ ನಿನ್ನ ಕೂಡ ಜಗಳ ಮಾಡಿ ಕಳಿಸ್ಲಿಲ್ಲ ಅಂದಿದ್ರೆ ಐಕ್ಳು ಅಲ್ಲಿ ಹೋಯ್ತಿತ್ತಿಲ್ಲ. ನಾನು ಅದಕ್ಕೆ ಅವತ್ತು ಒಂದು ದಿವ್ಸ ಮನೆಗೆ ಹೋಗ್ದಾನೆ ಉಳ್ಕೊಂಡಿದ್ದು, ನಾನು ಇಲ್ಲೇ ಅಂಗಡಿಲೇ ಮನಗಿದೆ. ಅದಕ್ಕೆ ಈಗ ಅಲ್ಲಿ ಹೋದೋ, ಈಗ ಪುಕ್ಸಟೆ ಫಂಕ್ಷನ್ ಆಯಿತು, ಇನ್ನೇನಾಗಬೇಕು?
ಹಂಗ ನಾನು ಒಳ್ಳೆ ಕೆಲಸನೇ ಮಾಡೀವ್ನಿ.
ಒಳ್ಳೆ ಕೆಲಸನೇ ಮಾಡ್ಬೇಕಂದ್ ಬಿಡು. ಈಗ 25,000 ರೂಪಾಯಿ ದುಡ್ಡ ಎಲ್ಲಿ ತರಬೇಕಾಗಿತ್ತು? ಸಾಲ ಸೋಲ ಮಾಡಿದ್ರೆ ಹೆಂಗೆ ತೀರ್ಸೋದು? ಹಾಂ.
ಓ, ಅದು ನಿಜನೇ ಕಣೆ ಹೇಳಿ. ಹೆಂಗೆ ತೀರ್ಸಕ್ಕದ್ರಿ ಹೆಂಗ್ತಾನೆ?
ಸರಿ ಹೋಗು ಮನೆಗೆ ಈಗ ಸುಮ್ಮನೆ. ಮಗಿನ ಹೋಗು ಅಲ್ಲಿ ಸಿಸ್ಪರ್ತಕ್ಕೆ ಹೋಗ್ಬಿಟ್ಟು ಮಗಿನ ಕರ್ಕೊಂಡು ಮುಂದೆ ಹೊಂಟೋಗು. ಅಜ್ಜರು ಬಂದ್ಬಿಡ್ತಾರೆ 4 ಗಂಟೆ ಆದರೆ 3 ಗಂಟೆಗೆ ಹೋಗ್ಬಿಟ್ಟು ನೀನು ಕರ್ಕೊಬರ್ಬಿಡು. ಎಲ್ಲಿಗೋ ಕರ್ಕೊ ಹೋಗ್ಬೇಕು ಅಂದ್ಬಿಟ್ಟು, ಸರಿಯಾ?
ಹ್ಞೂ ಸರಿ ಕಣ್ರಿ, ಆಯಿತು. ಸರಿ ಸರಿ ಆಯಿತು, ಹೋಗಿ ಕರ್ಕೊ ಬರ್ತೀನಿ ಬಿಡಿ. ಆ ವೈಕ್ಳು ಕರ್ಕೊ ಬರೋಣ? ಆ ವೈಕ್ಳು ಎಲ್ಲಿದ್ದಾವು?
ಮನೇಲವೇ, ಇನ್ನೆಲ್ಲೋದವು, ಅಲ್ಲೇ ಅವೇ ಹೋಗೋ. ಅಜ್ಜರ ಮನೆ ಇರ್ಲಂತೆ, ಬಟ್ಟೆ ತಾವು ಬರೋಕಿಲ್ಲ ಅಂತವೆ. ಅವ್ರದ್ದು ಸೇರ್ಕೊಂಡು ಈ ನನ್ನ ಮಗನೂ ಬರೋಕಿಲ್ಲ ಅಂತಿದ್ದ ಕಣ. ಅದಕ್ಕೆ ಸುಮ್ಮನೆ ಇರ್ಲಿ, ಈಗ ನೋಡ್ಕೊಳ್ಳೋರು ಯಾರು ಅಂದ್ಬಿಟ್ಟು ಅವ್ನ ಅಲ್ಲೇ ಬಿಟ್ಟಿದ್ದೆ. ಇನ್ನು ಅಲ್ಲಿ ಇರ್ಸಕ್ಕದ, ಕರ್ಕೊಬಂದ್ಬಿಡು. ಒಳ್ಳೇದು ಕೆಟ್ಟದ್ದು ತಿನ್ನಿಸ್ಕೊಂಡು ಅಚ್ಚುಕಟ್ಟಾಗಿ ನೋಡ್ಕೊಳಕಾಯ್ತು ಇರ್ತಾವಂತೆ ಅವು. ಅಲ್ಲಿ ಅಚ್ಚುಕಟ್ಟಾಗಿ ನಿಗುವಾಗಿ ಅವ್ರನ್ನೇನು ಕಮ್ಮಿಯಾಗಿ ನೋಡ್ಕೊಳಕಿಲ್ಲ ಕತೆ. ಏನು ಜೋರಾಗಿ ಫಂಕ್ಷನ್ ಮಾಡಿದ್ರಂತೆ, ಏನು ಹೊಸ ಜನ ಅಲ್ವಂತೆ, ಊಟ ಮಾಡೋದಂತೆ ಚೆನ್ನಾಗಿ ಅಲ್ಲವ. ನನ್ನ ಒಯ್ಯ ಕರೆಕ್ಟ್ ಬಂದಿತ್ತು, ನಾನು ಹೋಗಿಲ್ಲ.
ಹ್ಞೂ ಸರಿ ಬಿಡಿ, ಆಯಿತು. ಹ್ಞೂ ಒಳ್ಳೆ ಕೆಲಸನೇ ಮಾಡಿದ್ದೀರಿ ಕತೆ. ನಾನು ಗಾಬರಿ ಹಿಡ್ದು ಹೋಗೋದೆ ಕಣ್ರಿ ನಿಜಕ್ಕೂ. ಇದೇನಪ್ಪ ಇವರು ಹಿಂಗೆ ನನ್ನ ಮೇಲೆ ಇಷ್ಟೊಂದು ಕಠಿಣ ಆಗ್ಬಿಟ್ರಲ್ಲ, ನಾನು ಎಲ್ಲಿಗೆ ಹೋಗೋಣ ಯಾತಕ್ಕೆ ಹೋಗೋಣ ಅನ್ಕೊಂಡು ನಿಜವಾಗ್ಲೂ ಒಸಿ ಎದ್ರಕಾಗ್ನೆ ನನಗೆ ಗೊತ್ತಾ, ಯಪ್ಪ ಗಾಬರಿ ಆದಂಗೆ ಆಗೋಗಿತ್ತು.
ಸರಿ ಸರಿ ಆಯಿತು, ಸುಮ್ಕಿರು. ಅಯ್ಯೋ ಹ್ಞೂ, ನಾನು ಬಿಟ್ಬಿಡ್ತಿದ್ನ ಸುಮ್ಮನೆ. ನಾನು ಅದೇ ಒಂದೇ ಅನ್ಕೊಂಡು ಹಂಗೆ ಜಗಳ ಮಾಡಿ ಕಳಿಸ್ಬೇಕಂತ ಹೋಗು. ಅಯ್ಯಪ್ಪ, ಯಾವ ಬಡಿದ ಸತ್ತನು ನೋವೇನು ಅಲ್ಲೇ ಇರಲಿ. ಅವ್ರು ಬೇರೆ ಅವ್ರು ಕರ್ಗಿರಕ್ಕೆ ಬಂದರೆ ಆಮೇಲೆ ಸರತನ ಮನೆಯವರು ಅದೇ ಗಾಚಾರ ಹತ್ಕೊಂಡೆ 2 ಲಕ್ಷ ಇಲ್ತಾರನೇ. ಇದೇ ಒಂದೇ ಅನ್ಕೊಂಡು ವೆಹಿಕಲ್ ಕರೆಯಕ್ಕೆ ವೆಹಿಕಲ್ ಇನ್ನು ನಾನು ಅಲ್ಲೇ ಇರಲಿ. ಮಾಡ್ಲೇಳು, ಧರ್ಮ ಬುದ್ಧಿ ಕಳಕ್ ಮಾಡಾರ ಮಾಡ್ಲೇಳು. ಏನು ದುಡ್ಡಿಲ್ವಾ? ದುಡ್ಡಿಲ್ವಾ? ಕಾಸಿಲ್ವಾ? ಆ ಬಡೆವು ಬರೋಕಿಲ್ಲ ಅಂದ್ಮೇಲೆ ಇನ್ಯಾಕೆ ನಾನು ಕರೆಯಕ್ಕೆ ಹೋಯ್ಕಿಲ್ಲ? ನೀನು ಹೋಗ್ಬೇಡ ಕರ್ಗಿರಕ್ಕೆ, ಆಯ್ತಾ? ಎಲ್ಲ ಬ್ಯಾಗು.
ಅಲ್ಲಿ ಮಡ್ಗಿವ್ನಿ ಬ್ಯಾಗ.
ನಮ್ಮ ಮೊಯ್ಯಿನ್ಗಿರೋ ಒಳ್ಳೆ ಬುದ್ಧಿ ಆ ಬಡ್ಡೆ ಮನೆ ಜನಕ್ಕೆ ಯಾರಿಗೂ ಬರೋಕಿಲ್ಲ. ಪಾಪ ಉನ್ಗಳಿಗೂ ಬಿಟ್ಟಿಲ್ಲ ಕರೆ. ನನ್ನ ಮೊನ್ನೆನೂ ಬಂದಿತ್ತು, ನೆನ್ನೆನೂ ಬಂದಿತ್ತು, ಡೈಲಿ ಬಂದು ಬಂದು ಮಾತಾಡ್ಸ್ಕೊ ಹೋಯ್ತದ ನಮ್ಮ ಅಯ್ಯ. ನಮ್ಮ ಅಯ್ಯ ಬಂದ್ರು ಮಾತ್ರ ಕಾಪಿ ಕಾಯಿಸ್ಕೊಡೋದು, ಊಟ ಇಕ್ಕೋದಂಗೆಲ್ಲ ನೋಡ್ಕೋ, ಸರಿಯಾ?
ಹ್ಞೂ ಸರಿ ಕಣ್ರಿ ಆಯಿತು. ಪಾಪ ಅಯ್ಯ ಒಳ್ಳೇದೆಯ ಅವ್ರಂಗಲ್ಲ.
ನಮ್ಮ ಅಯ್ಯ ಒಳ್ಳೇದು ಪಾಪ, ಸುಮ್ಮನೆ ಹೇಳೋದಲ್ಲ, ಭಾಳ ಒಳ್ಳೇದು. ಬಂದರೆ ನಿಗ್ವಾಗ ನೋಡ್ಕೊ, ಪ್ರೀತಿ ತೋರಿಸ್ಕೊಂಡು ಹಚ್ಕಟ್ಟಾಗಿ ಉಣ್ಣಕ್ಕಿಕ್ಕೋದು, ಕಾಪಿ ಕಾಯಿಸ್ಕೊಡೋದು, ಹಿಂಗೆಲ್ಲ ನೋಡ್ಕೊ. ನಮ್ಮ ಒಳ್ಳೇದು ತಾನೇ ನಮ್ಮ ಅಯ್ಯ ಪಾಪ ಎಷ್ಟು ಒಳ್ಳೇದು ನೋಡು.
ಹ್ಞೂ ಸರಿ ಕಣ್ರಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.